Hi guys, welcome to my YouTube channel. Vedic astrology ಬಗ್ಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಕಮೆಂಟು ಮಾಡಿ. ಎಷ್ಟೋ ಜನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ ಮತ್ತು ನನಗೂ ಮತ್ತಷ್ಟು ವೀಡಿಯೋಸ್ ಮಾಡೋ ಎನ್ಕರೇಜ್ಮೆಂಟ್ ಸಿಗುತ್ತೆ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಇಂಡಲ್ಜಿಂಗ್ ವೇದಿಕ್ ಆಸ್ಟ್ರಾಲಜಿ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ID through ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಗೈಸ್, ಮಕರ ರಾಶಿ 2024ರ ವರ್ಷ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಮನೆಯಲ್ಲಿ ಯಾವುದೇ ಗ್ರಹಗಳಿಲ್ಲ. ಎರಡನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಎರಡನೇ ಮನೇಲಿದ್ದಾಗ ಸ್ವಲ್ಪ ನೀವು ಫೈನಾನ್ಸ್ನ ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ, ಸ್ಟೇಬಲ್ ಮಾಡ್ಕೊಳ್ಳೋದಕ್ಕೆ ಎಫರ್ಟ್ಸ್ ಹಾಕ್ತೀರಾ. ಬಟ್ ಇದರ ಮಧ್ಯದಲ್ಲಿ ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಪಾರ್ಟ್ನರ್ಗೆ ನೀವು ಟೈಮ್ ಕೊಡೋಕ್ಕಾಗ್ತಿಲ್ಲ ಅನ್ನೋ ಯೋಚನೆ ನಿಮಗೆ ಕಾಡುತ್ತೆ. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ಮತ್ತು ನಿಮ್ಮ ಪಾರ್ಟ್ನರಿಂದನೂ ಕೂಡ ಸಣ್ಣ ಸಣ್ಣ ವಿಷಯಗಳಿಗೂ ನಿಮ್ಮ ಅಟೆನ್ಷನ್ ಬೇಕೇ ಬೇಕು ಅಂತ ಅವ್ರ ಕಡೆಯಿಂದ ಡಿಮ್ಯಾಂಡ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಶನಿ ಎರಡನೇ ಮನೇಲಿದ್ದಾಗ ನೀವೊಂಥರ ರಿಸರ್ವ್ಡ್ ಪರ್ಸನಾಲಿಟಿನ ಡೆವಲಪ್ ಮಾಡ್ಕೊಂಡ್ಬಿಡ್ತೀರಾ. ನಿಮ್ಮ ಟೈಮ್ನ ನೀವು ಟೋಟಲಿ ವರ್ಕ್ಗೆ ಮತ್ತು ಫಿನಾನ್ಸ್ ಸ್ಟೇಬಲ್ ಮಾಡ್ಕೊಳ್ಳೋದಕ್ಕೆ ರಿಸರ್ವ್ ಮಾಡ್ತೀರಾ. ಇದರಿಂದ ನಿಮ್ಮ ಕುಟುಂಬದವರಿಂದ ನೀವು ಸ್ವಲ್ಪ ದೂರ ಉಳಿದಿದ್ದೀರಾ ಅಂತ ಅನ್ನೋ ಥರ ಆಗುತ್ತೆ. ಜೊತೆಗೆ ನಿಮ್ಮ ಹೆಲ್ತ್ ಬಗ್ಗೆ ನೀವು ತುಂಬ ಕಾನ್ಷಿಯಸ್ ಆಗಿರ್ತೀರಾ. ಈ ಟೈಮಲ್ಲಿ ಪರ್ಫೆಕ್ಟ್ ಹೆಲ್ತಿ ಡಯಟ್ ತಗೋತೀರಿ, ಫ್ರೂಟ್ಸು, ಫ್ರೆಶ್ ವೆಜಿಟೇಬಲ್ಸು ಮತ್ತು ಫಿಟ್ನೆಸ್ ಆ್ಯಕ್ಟಿವಿಟೀಸಲ್ಲಿ ಇಂಡಲ್ಜ್ ಆಗಿ ಫಿಟ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಸಕ್ಸಸ್ಫುಲ್ ಕೂಡ ಆಗುತ್ತೆ ಅದರಲ್ಲಿ. ಶನಿಯ ಮೂರನೇ ದೃಷ್ಟಿ ಬಂದ್ಬಿಟ್ಟು ನಿಮ್ಮ ನಾಲ್ಕನೇ ಮನೆ ಮೇಲೆ ಬೀಳ್ತಾ ಇದೆ. ನಾಲ್ಕನೇ ಮನೆ ಬಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಎನ್ವಿರಾನ್ಮೆಂಟ್ನ ತೋರಿಸುತ್ತೆ. ಆಗಲೇ ನಿಮ್ಗೆ ಹೇಳಿದೆ, ನೀವೊಂಥರ ರಿಸರ್ವ್ಡ್ ಕ್ಯಾರೆಕ್ಟರ್ ಡೆವಲಪ್ ಮಾಡ್ಕೊಳ್ತೀರಾ, ನಿಮ್ಮ ಟೈಮ್ನೆಲ್ಲ ವರ್ಕ್ಗೆ ಹಾಕ್ತೀರಾ ಅಂತ. ಇದರಿಂದ ನಿಮ್ಮ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಸ್ವಲ್ಪ ಹಾಳಾಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅವ್ರಿಗೂ ಟೈಮ್ ಕೊಡೋದನ್ನ ಕಲ್ತ್ಕೊಳ್ಳಿ. ವರ್ಕೋಹಾಲಿಕ್ ಆಗಿ ಪರವಾಗಿಲ್ಲ, ಬಟ್ ಎಲ್ಲನೂ ವರ್ಕೇ ಅಲ್ಲ, ಜೀವನ ಕೂಡ ಮುಖ್ಯನೇ. ನಾವು ದುಡಿಯೋದೇ ಜೀವನ ಮಾಡೋದಕ್ಕೆ. ಜೀವನನೇ ಸರಿಯಾಗಿ ಮಾಡ್ತಿಲ್ಲ ಅಂತಂದರೆ ದುಡಿಯೋದು ವೇಸ್ಟ್ ಆಗಿಬಿಡುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಶನಿಯ ಏಳನೇ ದೃಷ್ಟಿ ಬಂದು ನಿಮ್ಮ ಎಂಟನೇ ಮನೆ ಮೇಲೆ ಬೀಳ್ತಾ ಇದೆ. ಹೌಸ್ ಆಫ್ ಕ್ರೋನಿಕ್ ಡಿಸೀಸಸ್ ಮೇಲೆ ಬೀಳ್ತಾ ಇದೆ. ಜಾಸ್ತಿ ವರ್ಕ್ ಲೋಡ್ ತಗೊಂಡು, ಸ್ಟ್ರೆಸ್ ತಗೊಂಡು ಡಯಾಬಿಟಿಸ್ ಪ್ರೋನ್ ಆಗ್ಬಿಡ್ತೀರಾ, ಹುಷಾರು. ಮತ್ತೆ ಟೆನ್ಷನ್ ಜಾಸ್ತಿ ಆದಷ್ಟು ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗೋದು, ಹಾರ್ಟ್ ಪ್ರಾಬ್ಲಮ್ಸ್ ಆಗೋದು, ಇಂಥದ್ದು ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸ್ವಲ್ಪ ಕ್ರೋನಿಕ್ ಡಿಸೀಸಸ್ ಆಗೋ ಚಾನ್ಸಸ್ ಇರುತ್ತೆ, ಅದ್ರ ಬಗ್ಗೆ ಗಮನ ಕೊಡಿ. ಶನಿಯ 10ನೇ ದೃಷ್ಟಿ ನಿಮ್ಮ 11ನೇ ಮನೆ ಮೇಲೆ ಬೀಳ್ತಾ ಇದೆ. ನಿಮ್ಮ ಎಫರ್ಟ್ಸಿಂದ ರಿವಾರ್ಡ್ಸ್ ಸಿಗುತ್ತೆ, ಮ್ಯಾಸಿವ್ ಗೇನ್ಸ್ ಬರುತ್ತೆ. ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಗೇನ್ಸ್ ಎಷ್ಟೇ ಬಂತಂತಂದ್ರೂ ನಿಮ್ಮ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿಲ್ಲ ಅಂತಂದರೆ ಮತ್ತು ನಿಮ್ಮ ಹೆಲ್ತೇ ಚೆನ್ನಾಗಿಲ್ಲ ಅಂತಂದರೆ ಆ ದುಡ್ಡನ್ನ ಬರೀ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗತ್ತೆ. ಸೊ ಈ ಮೊದಲ ಎರಡು ವಿಚಾರಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಕೆಲಸದ ಬಗ್ಗೆನೂ ಗಮನ ಕೊಡಿ. ವರ್ಕ್ ಲೈಫ್ ಬ್ಯಾಲೆನ್ಸ್ನ ಅಚೀವ್ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ರಾಹು ನಿಮ್ಮ ಮೂರನೇ ಮನೆಯಲ್ಲಿದ್ದಾನೆ. ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಬಂದಿದ್ದಾನೆ. ಪ್ರಾಬ್ಲಮ್ಸ್ ತುಂಬ ಕ್ರಿಯೇಟ್ ಮಾಡಿದ್ದ. ನವೆಂಬರ್ 30ರಿಂದ ನಿಮ್ಮ ಟೈಮ್ ಚೇಂಜ್ ಆಗಿದೆ. ಈ ಟ್ರಾನ್ಸಿಟ್ ತುಂಬ ಚೆನ್ನಾಗಿದೆ. ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ವಾಪಸ್ ಬರುವಂಥ ಕಾಲ ಇದು. ನೀವು ವರ್ಕ್ನ ಹಾರ್ಡಾಗೂ ಮಾಡ್ತೀರಿ, ಪ್ಲಸ್ ಅದನ್ನು ಮಾಡುವಾಗ ಎಂಜಾಯ್ ಕೂಡ ಮಾಡ್ತಾ ಇದ್ದೀರಿ, ಆ ಥರ ಮಾಡ್ತೀರಿ. ಮತ್ತು ಪ್ರಮೋಷನ್ ಸಿಗೋ ಎಲ್ಲ ಚಾನ್ಸಸ್ ಇದೆ. ನಿಮ್ಮ ಹಾರ್ಡ್ ವರ್ಕ್ ನೋಡಿ ಆಟೋಮೆಟಿಕ್ ಪ್ರಮೋಷನ್ ಸಿಗುತ್ತೆ. ಮತ್ತು ನಿಮ್ದು ಯಾವುದಾದ್ರೂ ಫ್ಯಾಮಿಲಿ ಪ್ರಾಪರ್ಟಿ ಲಿಟಿಗೇಷನ್ನು ಇಲ್ಲ ಬೇರೆ ಏನಾದರೂ ಪ್ರಾಪರ್ಟಿ ಲಿಟಿಗೇಷನ್ನು, ಯಾವ ರೀತಿ ಲಿಟಿಗೇಷನ್ ಆದರೂ ಆಗಲಿ ಪೆಂಡಿಂಗ್ ಇದ್ದರೆ ಅದು ರಿಸಾಲ್ವ್ ಆಗಿ ನಿಮಗೆ ವಿಂಡ್ ಫಾಲ್ ಆಫ್ ಮನಿ ಸಿಗುತ್ತೆ. ಹಣದ ಸುರಿಮಳೆನೇ ಆಗುವಂಥ ಚಾನ್ಸಸ್ ಇದೆ. ನಿಮ್ಮ ಲಿಟಿಗೇಷನ್ ಸೈಜ್ ಮೇಲೆ, ಸ್ಕೋಪ್ ಮೇಲೆ ನಿಮಗೆ ದುಡ್ಡು ಸಿಗುತ್ತೆ. ರಾಹು ನಿಮಗೆ ಬೆಸ್ಟ್ ಬೆನಿಫಿಟ್ ಕೊಡ್ತಾನೆ. ವಿಂಡ್ ಫಾಲ್ ಆಫ್ ಮನಿ ಅಂತೂ ಗ್ಯಾರಂಟಿ. ನಿಮ್ಮ ಅಥಾರಿಟಿ ಜಾಸ್ತಿ ಆಗುತ್ತೆ, ನಿಮ್ಮ ಮಾತು ನಡೆಯುತ್ತೆ ಸಮಾಜದಲ್ಲಿ. ಮತ್ತು ನಿಮಗೆ ನೇಮು ಫೇಮು ಎರಡೂ ಸಿಗುತ್ತೆ. ನಿಮ್ಮ ಓನ್ ಎಫರ್ಟ್ಸಿಂದ, ಯಾರೂ ನಿಮಗೆ ಮಾಡಿಕೊಡಲ್ಲ, ನಿಮ್ಮ ಓನ್ ಎಫರ್ಟ್ಸಿಂದ ನಿಮಗೆ ಸಿಗುತ್ತೆ. ಎಸ್ಪೆಷಲಿ ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ದರೆ ಯಾವುದಾದ್ರೂ ಒಂದು ಅಥಾರಿಟೇಟಿವ್ ಪೊಸಿಷನ್ಗೆ ನಿಮಗೆ ಪ್ರಮೋಷನ್ ಸಿಗುತ್ತೆ. ನೆಕ್ಸ್ಟು ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾನೆ. ನಾಲ್ಕನೇ ಮನೆ ಫ್ಯಾಮಿಲಿ ಎನ್ವಿರಾನ್ಮೆಂಟು. ನೀವೆಷ್ಟೇ ವರ್ಕೋಹಾಲಿಕ್ ಆಗಿ ಅದರಿಂದ ಸಮಸ್ಯೆ ಆದ್ರೂ ಗುರು ಸ್ವಲ್ಪ ಅದನ್ನು ಮೆಂಡ್ ಮಾಡ್ತಾನೆ, ಸರಿ ಮಾಡ್ತಾನೆ. ಅದ್ರ ಬಗ್ಗೆ ಜಾಸ್ತಿ ತಲೆನೋವು ಇಲ್ಲ ಈ ಟ್ರಾನ್ಸಿಟ್ಟಲ್ಲಿ. ಮತ್ತು ನೆಕ್ಸ್ಟು ನಿಮ್ದು ಯಾವುದಾದ್ರೂ ಇನ್ಕಂಪ್ಲೀಟ್ ಕೆಲಸಗಳಿದ್ದರೆ ಕಂಪ್ಲೀಟ್ ಆಗುತ್ತೆ ಈ ಗುರು ಟ್ರಾನ್ಸಿಟ್ಟಿಂದ. ಪ್ಲಸ್ ಯಾವುದಾದ್ರೂ ವೆಹಿಕಲ್ನ ಪರ್ಚೇಸ್ ಮಾಡೋ ಪ್ಲ್ಯಾನ್ ಮಾಡ್ತೀರಿ. ಹಳೆ ವೆಹಿಕಲ್ ಇದ್ದರೆ ಅದನ್ನು ಮಾರಿ ಲಕ್ಸುರಿಯಸ್ ವೆಹಿಕಲ್ ತೊಗೊಳ್ಬೇಕು ಅಂತ ಇರ್ಬೋದು, ಒಳ್ಳೆ ಫೀಚರ್ಸ್ ಇರೋ ಕಾರ್ನ ತೊಗೊಳ್ಬೋದು ಅಂತನೋ, ಇಲ್ಲ ಹೊಸ ಕಾರ್ನ ಇದುವರೆಗೂ ಕಾರ್ ತೊಗೊಂಡಿಲ್ಲ ಅಂದರೆ ಹೊಸ ಕಾರ್ ತೊಗೋಬೇಕು ಅಂತಲೂ ಯೋಚನೆ ಮಾಡ್ಬೋದು. ಬಟ್ ಇವಾಗ ಆಗೋದಿಲ್ಲ ಆ ಕಾರ್ ತೊಗೊಳೋದಕ್ಕೆ. ನಿಮ್ಗೆ ಇವಾಗ ಗುರುಬಲನೂ ಇಲ್ಲ. ಏಪ್ರಿಲ್ 2024ಕ್ಕೆ ಗುರು ಮನೆ ಬದಲಾಯಿಸ್ತಾನೆ. ಆವಾಗ ನಿಮ್ಮ ಐದನೇ ಮನೆಗೆ ಹೋಗ್ತಾನೆ ಗುರು. ಆಗ ನಿಮಗೆ ಸಂಪೂರ್ಣ ಗುರುಬಲ ಸಿಗುತ್ತೆ. ಆವಾಗ ನೀವು ಅಂದ್ಕೊಂಡಿದ್ದು ಈಗ ಏನು ಪ್ಲ್ಯಾನ್ ಮಾಡ್ತೀರಿ, ಏಪ್ರಿಲ್ ನಂತರ ಅದು ಸ್ಟಾರ್ಟ್ ಆಗುತ್ತೆ ಹ್ಯಾಪನ್ ಆಗೋದಕ್ಕೆ. ಗುರುವಿನ ಐದನೇ ದೃಷ್ಟಿ ನಿಮ್ಮ ಎಂಟನೇ ಮನೆ ಮೇಲೆ ಬೀಳ್ತಾ ಇದೆ. ಆಗಲೇ ಹೇಳಿದೆ ಕ್ರೋನಿಕ್ ಡಿಸೀಸಸ್ ಬರೋ ಚಾನ್ಸಸ್ ಇರುತ್ತೆ ಅಂತ. ಗುರು ನಿಮ್ಗೆ ಅದರಲ್ಲಿ ಸ್ವಲ್ಪ ಬೆನಿಫಿಟ್ ಕೊಡ್ತಾನೆ, ಅಂದರೆ ಸ್ವಲ್ಪ ಉಪಶಮನ ಮಾಡ್ತಾನೆ ಆ ಕಾಯಿಲೆಗಳನ್ನ. ನೀವು ಆದಷ್ಟು ಅದಕ್ಕೆ ಏನು ರಿಹ್ಯಾಬಿಲಿಟೇಷನ್ ಮಾಡ್ಕೋತೀರಿ ಅದು ಸಕ್ಸಸ್ಫುಲ್ ಆಗುತ್ತೆ. ಮೆಡಿಸಿನ್ಸ್ ಏನು ತಗೋತೀರಿ ಅದು ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಗುರುವಿನ ಏಳನೇ ದೃಷ್ಟಿ ನಿಮ್ಮ 10ನೇ ಮನೆ ಮೇಲೆ ಬೀಳ್ತಾ ಇದೆ. ಆಲ್ರೆಡಿ ಹೇಳಿದೆ ರಾಹುವಿಂದ ವರ್ಕ್ ಸೂಪರು, ನೇಮು ಫೇಮು ಎಲ್ಲ ಸಿಗುತ್ತೆ ಅಂತ. ಇದು ಕೂಡ ಅದನ್ನೇ ಬೆನಿಫಿಟ್ ಮಾಡುತ್ತೆ. ಕೆಲಸದಲ್ಲಿ ಬೊಂಬಾಟಾಗಿರುತ್ತೆ ನಿಮಗೆ, ನಿಮ್ಮ ಹಾಕಿದ ಎಫರ್ಟ್ಸ್ಗೆಲ್ಲನೂ ರಿಸಲ್ಟ್ ಸಿಗುತ್ತೆ. ಬಟ್ ಅದನ್ನೇ ಮಾಡ್ಕೊಂಡು ಕುತ್ಕೊಳ್ಬೇಡಿ, ಫ್ಯಾಮಿಲಿ ಕಡೆನೂ ಸ್ವಲ್ಪ ಗಮನ ಕೊಡಿ. ಗುರುವಿನ 9ನೇ ದೃಷ್ಟಿ ನಿಮ್ಮ 12ನೇ ಮನೆ ಮೇಲೆ ಬೀಳ್ತಾ ಇದೆ. ಸ್ವಲ್ಪ ಎಕ್ಸ್ಪೆನ್ಸಸ್ ಆಗುತ್ತೆ, ಬಟ್ ಅದು ಪಾಸಿಟಿವ್ ಎಕ್ಸ್ಪೆನ್ಸಸ್ ಆಗುತ್ತೆ. ಮನೇಲಿ ಏನಾದರೂ ಶುಭ ಕಾರ್ಯ ನಡಿಬೋದು, ಅದಕ್ಕೆ ಖರ್ಚು ಮಾಡ್ಬೋದು, ಗೃಹ ಪ್ರವೇಶಕ್ಕೆ ಖರ್ಚು ಮಾಡ್ಬೋದು, ಮಕ್ಕಳು ಟ್ಯೂಷನ್ಸ್, ಒಳ್ಳೆ ಟ್ಯೂಷನ್ಸು ಇಲ್ಲ ಒಳ್ಳೆ ಸ್ಕೂಲಿಗೆ ಸೇರಿಸೋದಕ್ಕೆ ಖರ್ಚು ಮಾಡ್ಬೋದು. ಫಾರಿನ್ ಟ್ರಿಪ್ ಕೂಡ ಪ್ಲ್ಯಾನ್ ಮಾಡ್ತೀರಿ. ಬಟ್ ಫಾರಿನ್ ಟ್ರಿಪ್ ಯಾವಾಗ ಹೋಗ್ತೀರಿ ಅಂತಂದರೆ ಏಪ್ರಿಲ್ 2024ರ ನಂತರ ಹೋಗ್ತೀರಿ, ಗುರುಬಲ ಬಂದ ನಂತರ ಹೋಗ್ತೀರಿ. ಮತ್ತು ನೆಕ್ಸ್ಟು 8ನೇ ಮನೆಯಲ್ಲಿ ನಿಮಗೆ ಚಂದ್ರ ಇದ್ದಾನೆ. 8ನೇ ಮನೆಯಲ್ಲಿ ಚಂದ್ರ ಇದ್ದರೆ ಸ್ವಲ್ಪ ಪೆಸಿಮಿಸ್ಟಿಕ್ ಫೀಲಿಂಗ್ನ ಡೆವಲಪ್ ಮಾಡ್ಕೊಳ್ತೀರಿ. ನಿಮಗೆ ಆರೋಗ್ಯ ಸಮಸ್ಯೆ ಕಾಡುವಂಥ ಗ್ರಹ ಸ್ಥಿತಿಗಳಿದೆ, ಆದರೆ ನಿಮಗೆ ನಾರ್ಮಲ್ ಆಗಿ ಕೈ ಕುಯ್ಕೊಂಡು ಅದು ವಾಸಿ ಆಗ್ತಿಲ್ಲ ಅಂತಂದರೆ ನನಗೆ ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ, ಏನೋ ದೊಡ್ಡ ಪ್ರಾಬ್ಲಮ್ ಆಗೋಯ್ತು ಅನ್ನೋ ಇಮ್ಯಾಜಿನರಿ ಫೀಲಿಂಗ್ಸ್ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಿ. ನಿಮ್ಗೇನಾದರೂ ಸಮಸ್ಯೆ ಇದೆಯಾ, ಡಾಕ್ಟ್ರ್ ಹತ್ರ ಹೋಗಿ ಅದಕ್ಕೆ ರಿಲೇಟೆಡ್ ಟೆಸ್ಟ್ ಮಾಡಿಸ್ಕೊಳ್ಳಿ, ರಿಸಲ್ಟ್ ನೋಡಿ, ಅದಕ್ಕೇನು ಮೆಡಿಸಿನ್ ತಗೋಬೇಕೋ ತಗೊಳ್ಳಿ. ಸುಮ್ಮನೆ ನೀವೇ ಸೆಲ್ಫ್ ಡಾಕ್ಟ್ರಿಂಗ್ ಮಾಡೋಕ್ಕೆ ಹೋಗ್ಬಿಟ್ಟು ಗೂಗಲ್ ಡಾಕ್ಟರ್ನ ಹುಡುಕಿ ಏನೇನೋ ಆಪತ್ತು ತಂದ್ಕೊಳಕ್ಕೆ ಹೋಗಬೇಡಿ. ಮತ್ತು ನೆಕ್ಸ್ಟು ಕೇತು ನಿಮ್ಮ 9ನೇ ಮನೆಯಲ್ಲಿದ್ದಾನೆ. ಈ ಸ್ಥಾನದಲ್ಲಿ ಕೇತು ಇದ್ದಾಗ ನಿಮಗೆ ಫಾರಿನ್ ಟ್ರಿಪ್ಸ್ನ ಕೊಡ್ತಾನೆ, ಬಟ್ ಅದು ಸ್ಪಿರಿಚುವಲ್ ರಿಲೇಟೆಡ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮುಸ್ಲಿಮ್ಸು ಅವರ ಧರ್ಮಸ್ಥಾನಕ್ಕೆ ಹೋಗ್ತಾರಲ್ಲ, ಆ ಥರ ಪಿಲಿಗ್ರಿಮೇಜ್ಗೆ ಹೋಗ್ತೀರಿ ಅಂತ ಇರುತ್ತೆ. ಬೇರೆ ಟ್ರಿಪ್ಸು ಶಾರ್ಟ್ ಟ್ರಿಪ್ಸ್ ಇರುತ್ತೆ, ಬಟ್ ಫಾರಿನ್ ಟ್ರಿಪ್ಸ್ ಕೊಡಲ್ಲ. ಫಾರಿನ್ ಟ್ರಿಪ್ಸ್ ಕೊಟ್ಟರು ಅದು ಸ್ಪಿರಿಚುಯಾಲಿಟಿ ರಿಲೇಟೆಡ್ ಇರುತ್ತೆ. ಕೇತು ಅಂಥ ಟ್ರಿಪ್ಸ್ನೇ ಕೊಡೋದು 9ನೇ ಮನೆಯಲ್ಲಿ. ಜೊತೆಯಲ್ಲಿ 9ನೇ ಮನೆಯಲ್ಲಿ ಕೇತು ಫೈನಾನ್ಸಸ್ ಅಷ್ಟೊಂದು ಒಳ್ಳೇದಲ್ಲ. ನೀವು ಆಲ್ರೆಡಿ ಫೈನಾನ್ಸ್ ಬಗ್ಗೆ ನಾನು ಪ್ಲಾನ್ ಮಾಡಬೇಕು ಅಂತ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಕೂಲಂಕುಷವಾಗಿ ಪರಿಶೀಲಿಸಿ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ಮಾಡ್ಕೊಳ್ಳಿ. ಯಾಕೆಂದರೆ ಫೈನಾನ್ಸ್ಗೆ ಕೇತು ಟ್ರಾನ್ಸಿಟ್ ಚೆನ್ನಾಗಿಲ್ಲ. ಮೆಂಟಲ್ ಆ್ಯಂಡ್ ಫಿಸಿಕಲ್ ಡಿಸ್ಟ್ರೆಸ್ ಇರುತ್ತೆ. ಫಿಟ್ನೆಸ್ ನಾನು ಮೇಂಟೈನ್ ಮಾಡಬೇಕು, ಹೆಲ್ತಿಯಾಗಿರಬೇಕು ಅಂತ ಅಂದ್ಬಿಟ್ಟು ಹೆವಿಯಾಗಿ ವರ್ಕೌಟ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಕೆಪಾಸಿಟಿಗೆ ತಕ್ಕಂತೆ ವರ್ಕೌಟ್ ಮಾಡಿ. ಇಲ್ಲ ಅಂತಂದರೆ ಮೈಕೈ ನೋವು ಜಾಸ್ತಿ ಆಗುತ್ತೆ, ಅದರಿಂದ ಮೆಂಟಲ್ ಸ್ಟ್ರೆಸ್ಸು ಆಗುತ್ತೆ. ಮತ್ತು ನಿಮ್ಮ ಮಕ್ಕಳ ಜೊತೆ ಸ್ವಲ್ಪ ಆರ್ಗ್ಯುಮೆಂಟ್ಸ್ ಅವಾಯ್ಡ್ ಮಾಡಿ. ನಿಮ್ಗೆ ಆಲ್ರೆಡಿ ಫೋರ್ತ್ ಹೌಸಲ್ಲಿ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ ನಿಮಗೆ ಫ್ಯಾಮಿಲಿ ಎನ್ವಿರಾನ್ಮೆಂಟು ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದೀನಿ. ಅಲ್ಲಿ ಆರ್ಗ್ಯುಮೆಂಟ್ಸ್ ಜಾಸ್ತಿ ಬೇಡ, ಅವ್ರಿಗೆ ಟೈಮ್ ಕೊಡಿ, ಅವ್ರ ಜೊತೆ ಫ್ರೆಂಡ್ ಥರ ಬಿಹೇವ್ ಮಾಡಿ, ಅವ್ರ ಸಮಸ್ಯೆಗಳೇನಿದೆ ಪರಿಹಾರ ಮಾಡಿ, ಅವ್ರಿಗೆ ಟೈಮ್ ಕೊಡಿ. ನೀವು ಸಮಸ್ಯೆ ಪರಿಹಾರ ಮಾಡೋಕ್ಕಾಗಿಲ್ಲ ಅಂತ ಪರವಾಗಿಲ್ಲ, ಅವ್ರಿಗೆ ಟೈಮ್ ಕೊಟ್ಟಷ್ಟು ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನೆಕ್ಸ್ಟು ಶುಕ್ರ ನಿಮ್ಮ 11ನೇ ಮನೆಯಲ್ಲಿದ್ದಾನೆ. ಇದು ಪ್ರೊಫೆಷನ್ನಿಂದ ಬರೋ ಗೇನ್ಸ್ಗೆ ತುಂಬ ಒಳ್ಳೆ ಪ್ಲೇಸ್ಮೆಂಟ್ ಇದು. ನಿಮ್ಮ ನೈಸ್ ಪ್ಲೆಸೆಂಟ್ ಡಿಪ್ಲೊಮ್ಯಾಟಿಕ್ ಬಿಹೇವಿಯರಿಂದ ನಿಮ್ಮ ಮ್ಯಾನೇಜರ್ಸು ನಿಮಗೆ ಪ್ರಮೋಷನ್ ಕೊಟ್ಬಿಡ್ತಾರೆ, ಇಂಕ್ರಿಮೆಂಟು ಆಗುತ್ತೆ. ಪ್ರಮೋಷನ್ ಚಾನ್ಸಸ್ ತುಂಬ ಇದೆ, ಸೊ ಸಿಗುತ್ತೆ. ಬಟ್ ಅದ್ರ ಬಗ್ಗೆನೇ ಜಾಸ್ತಿ ರಿಸರ್ವ್ ಮಾಡಿಕೊಂಡು ಫ್ಯಾಮಿಲಿ ಲೈಫ್ ಹಾಳು ಮಾಡ್ಕೋಬೇಡಿ. ನಿಮ್ಮ ಜನ್ಮ ಜಾತಕದಲ್ಲಿ ಶುಕ್ರ ಏನಾದರೂ ಚೆನ್ನಾಗಿ ಪ್ಲೇಸ್ ಆಗಿಲ್ಲ ಅಂತಂದರೆ ಈ ಒಳ್ಳೆ ಪ್ರಮೋಷನಿಂದ ನಿಮಗೆ ಅಥಾರಿಟೇಟಿವ್ ಬಿಹೇವಿಯರ್ ಬರ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಎಲ್ಲರನ್ನೂ ಚೆನ್ನಾಗಿ ಟ್ರೀಟ್ ಮಾಡೋದು ಕಲ್ತ್ಕೊಳ್ಳಿ. ನೆಕ್ಸ್ಟು ಬುಧ ಕೂಡ 11ನೇ ಮನೆಯಲ್ಲಿದ್ದಾನೆ, ಶುಕ್ರನ ಜೊತೆಯಲ್ಲೇ ಇದ್ದಾನೆ. ನೀವು ಎಲ್ಲ ರೀತಿ ಮೆಟೀರಿಯಲ್ ಕಂಫರ್ಟ್ಸ್ನ ಎಂಜಾಯ್ ಮಾಡೋ ಟೈಮು ಎಂಜಾಯ್ ಮಾಡ್ತೀರಿ. ಬಟ್ ನೀವು ಎಲ್ಲಿ ಎಂಜಾಯ್ ಮಾಡ್ತೀರಿ? ರಿಸರ್ವ್ಡ್ ಆಗಿ ಕೆಲಸ ಕೆಲಸ ಅಂತ ಕೂತಿರ್ತೀರಿ. ಸೊ ಅದಕ್ಕೆ ಟೈಮ್ ಔಟ್ ತಗೊಳ್ಳಿ ನಿಮಗಾಗಿ, ನಿಮ್ಮ ಫ್ಯಾಮಿಲಿಗಾಗಿ ಸ್ವಲ್ಪ. ಮತ್ತು ಅದು ಬೇರೆ ಬುಧ ಇಲ್ಲಿ ವಕ್ರನಾಗಿದ್ದಾನೆ. ಸೊ ಜಾಸ್ತಿ ಎಂಜಾಯ್ಮೆಂಟ್ ಮಾಡೋಕ್ಕೆ ಹೋಗ್ಬಿಟ್ಟು ಅದರಿಂದ ಏನೋ ಪ್ರಾಬ್ಲಮ್ಗಳು ತಂದ್ಕೊಂಡ್ಬಿಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಮತ್ತು 11ನೇ ಮನೇಲಿ ಬುಧ ಇದ್ದಾಗ ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋ ಐಡಿಯಾಗಳು ಬರ್ಬೋದು. ಗೊತ್ತಿಲ್ಲದೆ 100% ತಿಳ್ಕೊಳ್ಳದೆ ಯಾವುದಾವುದೋ ಶೇರಲ್ಲಿ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, 1 to double loss ಆಗಿಬಿಡುತ್ತೆ.
ನೆಕ್ಸ್ಟು 12ನೇ ಮನೆಯಲ್ಲಿ ಸೂರ್ಯ, ನಿಮಗೆ ಫಾರಿನ್ ಕಾಂಟ್ಯಾಕ್ಟ್ಸ್ ಜಾಸ್ತಿ ಆಗುತ್ತೆ. IT ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಆನ್ಸೈಟ್ ಮ್ಯಾನೇಜರ್ಸ್ ಜೊತೆನೇ ಒಳ್ಳೆ ಲಿಂಕಪ್ ಆಗಿಬಿಟ್ಟು ಅಲ್ಲಿಗೆ ಬಂದ್ಬಿಡು ಅಂತ ಅವರೇ ಕರೆಸ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹೋಗಬಹುದು, ಒಳ್ಳೆ ಫೈನಾನ್ಸ್ ಆಪರ್ಚುನಿಟೀಸ್ ಇರುತ್ತೆ. ಬಟ್ ಸೂರ್ಯ 12ನೇ ಮನೇಲಿದ್ದರೆ ಏನು ಅಂತಂದರೆ ನಿಮ್ಮ ಬಾಡಿಗೆ ಹಾರ್ಮ್ ಆಗುತ್ತೆ, ಅಂದರೆ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿ ಆಗುತ್ತೆ. ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗೆ ಖರ್ಚಾಗುತ್ತೆ, ಬಂದ ದುಡ್ಡೆಲ್ಲ ಅದಕ್ಕೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಸೊ ಕೆಲಸದ ಬಗ್ಗೆ ಗಮನ ಕೊಡಿ, ಬಟ್ ಹೆಲ್ತ್ ಬಗ್ಗೆನೂ ತುಂಬ ಗಮನ ಕೊಡಿ. ಮತ್ತು ನಿಮಗೆ ಈ ಆನ್ ಸೈಟ್ ಮ್ಯಾನೇಜರ್ಸು ಇಲ್ಲ ಫಾರಿನ್ ಕಾಂಟ್ಯಾಕ್ಟ್ಸ್ ಎಲ್ಲ ಜಾಸ್ತಿ ಆದಂತೆ ನಿಮಗೆ ಅಥಾರಿಟೇಟಿವ್ ಬಿಹೇವಿಯರು, ಡಾಮಿನೆನ್ಸು ಜಾಸ್ತಿ ಆಗುತ್ತೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಇದು ಎರಡನೇ ಪ್ಲ್ಯಾನೆಟು ಇದನ್ನೇ ಇಂಡಿಕೇಟ್ ಮಾಡ್ತಾ ಇರೋದು. ಕುಜ ಕೂಡ 12ನೇ ಮನೇಲಿ ಇದ್ದಾನೆ. ಕುಜನಿಗೆ 12ನೇ ಮನೆ ಅಷ್ಟು ಒಳ್ಳೇದಲ್ಲ, ನಂಬಿ ಮೋಸ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ. ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡುವಾಗ ಹುಷಾರು ಅಂತ ಹೇಳಿದ್ದೆ. ಯಾರೋ ನಾನು ಮಾಡ್ತೀನಿ ಕೊಡು ಅಂತ ಹೇಳಿ ಅವನು ದುಡ್ಡನ್ನ ತಗೊಂಡೋಗಿ ಒಳ್ಳೆ ಶೇರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅವ್ನು ಲಾಭ ಮಾಡ್ಕೋತಾನೆ, ನಿಮಗೆ ದುಡ್ಡನ್ನ ಮೋಸ ಮಾಡಿದೆ ಅಂತ ಹೇಳ್ಬಿಟ್ಟು ಕೊನೆಗೆ ದುಡ್ಡು ಇನ್ವೆಸ್ಟ್ಮೆಂಟು ಕೊಡೋದಿಲ್ಲ, ಲಾಭನೂ ಕೊಡೋದಿಲ್ಲ, ಮೋಸ ಮಾಡಿಬಿಡ್ತಾನೆ. ಅದು ಸ್ವಲ್ಪ ಹುಷಾರಾಗಿರಿ. ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ ಮಾರ್ಸಿಂದ. ಗಾಡಿ ಓಡಿಸುವಾಗ ಸ್ವಲ್ಪ ಹುಷಾರಾಗಿರಿ. ಇಷ್ಟು ಎಲ್ಲ ಗ್ರಹಗಳ ಟ್ರಾನ್ಸಿಟ್ ರಿಸಲ್ಟು. ಕನ್ಸಾಲಿಡೇಟೆಡ್ ಆಗಿ ಹೇಳಬೇಕು ಅಂತಂದರೆ ಶನಿಯಿಂದ ಫ್ಯಾಮಿಲಿಲಿ ಒಳ್ಳೆ ಫೈನಾನ್ಸ್ ಪ್ಲ್ಯಾನ್ ಮಾಡ್ತೀರಿ, ಬಟ್ ಫ್ಯಾಮಿಲಿ ಎನ್ವಿರಾನ್ಮೆಂಟ್ನ ಹಾಳು ಮಾಡ್ಕೋತೀರಿ, ಅದ್ರ ಬಗ್ಗೆ ಯೋಚನೆ ಮಾಡಿ. ಮತ್ತು ರಾಹುಯಿಂದ ಕೆಲಸ ಕಾರ್ಯದಲ್ಲಿ ಪ್ರಗತಿ ಇದೆ, ಫೇಮು ನೇಮು ಎಲ್ಲ ಸಿಗುತ್ತೆ, ಬಟ್ ಅದು ಕೂಡ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಹಾಳು ಮಾಡುತ್ತೆ. ಅದಾದಮೇಲೆ ನೆಕ್ಸ್ಟು ನಿಮ್ಮ ಹೆಲ್ತ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು, ಕ್ರೋನಿಕ್ ಡಿಸೀಸಸ್ ಬರೋ ಚಾನ್ಸಸ್ ಇರುತ್ತೆ. ಕೇತು ಕೂಡ ಚೆನ್ನಾಗಿಲ್ಲ ನಿಮಗೆ, ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಮತ್ತು ಮಕ್ಕಳ ಜೊತೆ ಆರ್ಗ್ಯುಮೆಂಟ್ಸ್ ಜಾಸ್ತಿ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಿ. ಮತ್ತು 11ನೇ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿದೆ ನಿಮಗೆ, ಬಟ್ ಬುಧನಿಂದ ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಇರುತ್ತೆ, ರಾಂಗ್ ಇನ್ವೆಸ್ಟ್ಮೆಂಟ್ಸ್ ಮಾಡಬೇಡಿ. ಅದು ಬಿಟ್ಟರೆ 12ನೇ ಮನೆ ಸೂರ್ಯನಿಂದನೂ ಫಾರಿನ್ ಕಾಂಟ್ಯಾಕ್ಟ್ಸ್ ಜಾಸ್ತಿ ಆಗಿ ನಿಮ್ಮ ಅಥಾರಿಟೇಟಿವ್ ಬಿಹೇವಿಯರ್ ಜಾಸ್ತಿ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಿ. ಕುಜನಿಂದನೂ ನೀವು ಹಣ ಮೋಸ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಬೇರೆಯವ್ರನ್ನ ನಂಬಿ ಹಣ ಇನ್ವೆಸ್ಟ್ ಮಾಡಬೇಡಿ. ಟೋಟಲ್ ಆಗಿ ನಿಮಗೆ ವರ್ಕ್ ರಿಲೇಟೆಡು ತುಂಬ ಸೂಪರ್ ಆಗಿದೆ, ಬಂಪರ್ ಹೊಡಿತೀರಿ ವರ್ಕಲ್ಲಿ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ ವರ್ಕೇ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಿಮ್ಮ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಹಾಳಾಗತ್ತೆ, ನಿಮ್ಮ ಸ್ವಂತ ಹೆಲ್ತ್ ಹಾಳಾಗತ್ತೆ, ಮತ್ತು ನಿಮ್ಮ ಈ ಕಷ್ಟದಿಂದ, ಸ್ವಯಾರ್ಜಿತ ಕಷ್ಟದಿಂದ ಬಂದಿರೋ ದುಡ್ಡನ್ನೆಲ್ಲ ಯಾರ್ದೋ ಮಾತು ಕೇಳಿ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಹೆಂಗಾದರೂ ಮಾಡಿ ಏಪ್ರಿಲ್ 2024ರವರೆಗೂ ಏನು ಡಿಸಿಷನ್ ಇದ್ರೂ ಮುಂದಕ್ಕೆ ಹಾಕಿ, ಆಮೇಲೆ ಗುರುಬಲ ಬರುತ್ತೆ, ನಿಮಗೆ ಬೆಸ್ಟ್ ಟೈಮ್ ಇದೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ. ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕು ಅಂತಂದರೆ ಸ್ಕ್ರೀನಲ್ಲಿ ಬರೋ ನಂಬರು ಇಲ್ಲ ಇಮೇಲ್ ಐಡಿಗೆ ಮೆಸೇಜ್ ಬರೆದು ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.